ಸ್ವಲ್ಪ
ಉಪಮುಖ್ಯಮಂತ್ರಿಗಳು ಏನಂದ್ರು, ಹೊಸದಾಗಿ ಅಸೈನ್ಮೆಂಟ್ ಆ ಪ್ರಕಾರ ಮಾಡ್ತೀನಿ, ಕೋರ್ಟ್ ಆರ್ಡರ್ ಸಮಾಧಾನ ಕೊಡಂಗಿಲ್ಲ ಅಂದ್ರು.
ಮೊಬೈಲ್ ಏನು ತಗೋರಿ. ಸರ್ ಸರ್ ಒಳಗೆ ಈ ಕಡೆ ಬರ, ಈ ಕಡೆ ಬರ.
ಕೆಲವೊಂದು ಏನಾಗ್ಯಾವು, NR ಲ್ಯಾಂಡ್ಗಳು ಭಾಳ ಅಲರ್ಟ್ ಆಗ್ಯಾವ.
ಸರಿ ಸರಿ.
ಎಣ್ಣೆ ಆಗಿ ಭಾಳ ಕೋಟಿಗಟ್ಟಲೆ ಇದ್ದಿದ್ದು. ಏನು ಬಡವ್ರು ರೈತರು 50 ಲಕ್ಷ 60 ಲಕ್ಷ 1 ಕೋಟಿ ಹೊಡ್ಕದ ಅಂಥವು ಕರೆ ಕೊಡ್ರಿ.
ಇವೆಲ್ಲ ನೋಡ್ರಿ, ಹಂಗೆ ಹಿಂಗಲ್ಲ. ಈಗ ಹೊಸದು ಮೊನ್ನೆ ಒಂದು ಡಿಸಿಷನ್ ಮಾಡ್ಯಾರ. ಮಾಡಿ ಅದು ಏನಾಗ್ಯದ, ಈ ರೆಕಾರ್ಡ್ ಮಾಡಬಾರ್ದು. ಇನ್ನ ಕೆಲವೊಂದು ಏನಾಗ್ಯದಾವು, ಭಾಳ ಸಿಕ್ ಸಿಕ್ಕಂಗೆ ಆರ್ಡರ್ ಆಗಿದಾವ. ಸಿಕ್ ಸಿಕ್ಕಂಗೆ ಆರ್ಡರ್ ಸರ್ಕಾರದ ಏನು ಹಣ ಅಂದ್ರೆ ಇರೋದು ನೋಟ್ ಪಟ್ಟಿಗೆ ಮಷಿನ್.
ಪೆಂಡಿಂಗ್ ಇರ್ಲಿ.
ಈಗ ಮಾರ್ಕೆಟ್ ವ್ಯಾಲ್ಯೂ 20 ಲಕ್ಷ ಐತೆ ಅಂತ ತಿಳ್ಕೊಡ್ರಿ, 25 ಐತೆ, 35, 1 ಕೋಟಿ 2 ಕೋಟಿ ಆರ್ಡರ್ ಯಾವ ಸರ್ಕಾರ ಕೊಡಕ್ಕಾಗ್ತದ್ರಿ? ನಾಳೆ ನಿಮ್ಗೆ ಯೋಜನೆ ಆಗ್ಬೇಕಲ್ಲ, ನೀರಾವರಿ ಯೋಜನೆ. ಅದಕ್ಕೆ ಈಗ ಒಂದು ಡಿಸಿಷನ್ ತೊಗೊಂಡಾರ ಏನ್ರಿ ಅಂತ.
ಅಲ್ಲ, ಅಂಥವು ಬೇಡ, ಅಂಥವು ಬ್ಯಾಡ್ರಿ.
ಈಗ ನೋಡ್ರಿ, ಅಲ್ಲಿ ಮೊನ್ನೆ ಹೇಳಿದ್ರು, ಅಲ್ಲಿ ನಿಮ್ಮ ಬಾಗಲಕೋಟ್ನಾಗ 23 ಕೋಟಿ, 23 ಕೋಟಿ, ಒಂದ್ ಎಕರೆ 23 ಕೋಟಿ ಬೆಂಗಳೂರಿನಾಗೆಲ್ಲ.
ಗುರ್ತೈತ್ರಿ.
ಈ ಸರ ನ್ಯಾಯಾಲಯ ಆದೇಶ ಅವರು 20 ಗುಂಟೆ ಅದಾವ.
ಕೋರ್ಟ್ ಆರ್ಡರ್ ನ್ಯಾಯಯುತವಾಗಿದ್ರೆ ಮಾಡ್ತದ. ಕೋರ್ಟ್ ಆರ್ಡರ್ ಸಿಕ್ ಸಿಕ್ಕಂಗಾದ್ರೆ ಮಾಡಕ್ ಆಗಲ್ಲ, ಅಪೀಲ್ ಹೋಗ್ಬೇಕಾಗ್ತದ.
ಸರ್ ಸರ್ ಈಗ ನಮ್ದು ಏ ಇಲ್ಲ ಇಲ್ಲ, ನಾನು
ಸಾಹೇಬ್ರ, ಅವು ಕೋಟೆಗಟ್ಲೆ ಇದ್ದು ಬಿಡಲ್ಲಕ್ರಿ, ನಮ್ಮ ಲಕ್ಷಗಟ್ಲೆ ಇದ್ದು ಕೊಟ್ರಿ.
ಸಣ್ಣ ಮಾಡ್ರಿ ಸರ್, ದಯವಿಟ್ಟು.
ಈಗ NA
ಬರ್ರಿ ಬರ್ರಿ ಬರ್ರಿ
ಸಾಕಪ್ಪ, ರಗಡೆ ಆಗೈತೆ.
ಸರ, ನಿಮ್ ಕೆನಲ್ಗಳ ಹೆಸರು ಹೆಂಗ್ ಇಟ್ಟಾರ ಗೊತ್ತೇನ್ರಿ?
11 ಕೋಟಿ ಅದು ಯಾರೋ
ಎಲ್ಲಾ ರೈತರು ಅದನ್ನೇ ನೆನಸ್ತಾರ.
ಅಲ್ಲ, MB Patil canal ಅಂತಾರ.
ಏ ಒನ್ ಮಿನಿಟ್, ಒನ್ ಮಿನಿಟ್,
ಆಯ್ತು, ಇನ್ನ
ನಿಂದ್ರ ನಿಂದ್ರ ನಿಂದ್ರ.
ಒನ್ ಮಿನಿಟ್ ಸರ್. ಏನದಾವಲ್ಲ ಎಣ್ಣೆ ಹಂಗ ಭಾಳ ಅವಾರ್ಡ್ ಆಗಿದ್ದು ಕೊಡ್ಬ್ಯಾಡ್ರಿ ನೀವು. ಯಾವ ಜಿನೇನ್ ಅದಾವು ನ್ಯಾಯಯುತ ಅಂಥವ್ ಕರೆ ಕೊಡ್ರಿ.
ನ್ಯಾಯಯುತವಾಗಿ ಏನು ಇದ್ರ ಪ್ರಕಾರ ನಾವು ಏನು ಇದು ಮಾಡಿವಲ್ಲ, ಅದ್ರ ಪ್ರಕಾರ ಏನಿರ್ತಾರೆ ಅವಕ್ಕೆಲ್ಲ.
ಕೋರ್ಟ್ ಆದೇಶ ಆಗಿದ್ದು ಕೊಡ್ರಿ ಸರ್.
ಕೋರ್ಟ್ ಆದೇಶ ಸಿಕ್ಕಂಗ ಇದು ಕೊಡಂಗಿಲ್ಲ.
ಅವು ಬೇರೆ ಆಗ್ಯಾವ ಸರ್.
ಎಣ್ಣೆ ಪ್ಲಾಟ್.
ಅವ್ರು ಇವೆಲ್ಲ ಸಣ್ಣ ರೈತರು ರೀ.
ನಮ್ಮ MLA
ಈಗ
ಅವರು ಅದಾವ.
ನೀವು ಎಲ್ಲ ಬೇರೆ.
ಯಾರು? ಏ, ಅವ್ರು ಇಲ್ರಿ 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 ಇಲ್ರಿ.
ನನ್ನ ಅದಾವ.
ಅದು ಯಾರಾಗ ಆಗ್ಯಾವ ಸರ.
ನಮಗ್ ಭಾಳ ಕೊಡೋದು ಬ್ಯಾಡ್ರಿ ಸರ್.
ಈಗ ಬಾಗಲಕೋಟೆದು ಹೇಳ್ತಿರಲ್ಲ ನೀರಾವರಿ
ಎಷ್ಟು ನ್ಯಾಯಾಲಯ ಇದಾಗ್ಯದ, ನೀವು ಇನ್ನ ಅದು ಒಂದಿಷ್ಟು ಕಡಿಮೆ ಮಾಡಿ ಕೊಡ್ರಿ. ನೀವು ಬೇಡ ಬೇಕು.
ನೀರಾವರಿ ಸಚಿವರು ನೀವೇ ಯಾರು ಸಾಹೇಬ್ರು ಅಂದ್ರೆ ನಮ್ಗೆ ಅನುಕೂಲ ಆಗ್ತದೆ ನಮ್ಮ ಜಿಲ್ಲಾಕ್ಕೆ.
ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ ಸರ್. ಒಂದು
ಸರ.
ಸೇಮ
ಇದು ಬಿಲ್ ಪಾಸ್ ಹೋದ.
ಯಾವ್ದು ಅದು? ಇದು ಒಂದೇನಾ?
ಎರಡು ಒಂದೇ, ಎರಡು ಒಂದೇ ಸರ್.
ಹಾ,
ಕೆನಲ್ ಸರ್ ಇದು. ಇದು ಬಾಗಲಕೋಟೆ ಬಿಲ್ ಹೋದ ಹೊಳೆ ಕಳ್ಸ್ಯಾರ.
ಯಾಕ?
ಅದು ಏನಾಗೈತೋ ಗೊತ್ತಿಲ್ಲ, ಹೊಳೆ ಕಳ್ಸ್ಯಾರ.
ಓಕೆ, ನಾ ಚರ್ಚೆ ಮಾಡ್ತೀನಿ, ವಿಷಯ ಮಾಡ್ತೀನಿ.
ಅದಕ್ಕೆ ಹೆಣ್ಮಕ್ಳಿಗೆ ಸರ್.
ಆಯ್ತು, ಇದಾಗೇನು ಈಗ ರೈತರ ಭೂಮಿ ಏನಿದಾವಲ್ಲ, ಆ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಏನಾಗಿದಾವು ಏನಾಗಿದಲ್ಲ ಅಂಥವ್ ಮಾಡ್ಸೋಣಂತ. ಸಿಕ್ ಸಿಕ್ಕಂಗೆ ಏನಾಗ್ಯದಲ್ಲ ಹುಚ್ಚುಸ್ರಂಗ
ಅದು ಬಿಡ್ರಿ,
ಯಾವ ಬಿಡ್ರಿ ಸರ್,
ಅದನ್ನ.
ಸಾಹೇಬ್ರ, ಈಗ 65 ಲಕ್ಷ ಕೊಟ್ಟಾರಿ ಸಾಹೇಬ್ರ. ಈಗ ಮೊದಲಿಗೆ 65 ಲಕ್ಷ ಕೊಟ್ಟಾರಿ.
ಕೆಲವೊಂದು ರೈತರಿಗೆ ಕೊಟ್ಬಿಟ್ಟಾರ ಸರ್.
ಕೊಟ್ಟಾರ್ರಿ
ಅರ್ಧ ಮಂದಿ ಕೊಟ್ಟಾರಿ ಸಾಹೇಬ್ರ. ಈಗ ಬಂದವ್ರಿಗೆ ಅರ್ಧ
ಎಕರೆಗೆ 65
ಕೊಟ್ಟಾರೆ, ಕೆಲವೊಂದು ಜನ ಕೊಟ್ಟಾರೆ.
ಮಂದಿ ರೀ.
ನಮ್ಗ.
ಆದ್ರೆ ಅದು ಬಿಡ್ರಿ, ರಿಜಿಸ್ಟ್ರೇಷನ್ ವಿಷಯ ಅಲ್ರಿ.
ಏ ಆಗ್ಯಾವ, ನಮ್ಮ ಏರಿಯಾದಾಗ ವಿಂಡ್ ಮಿಲ್ ಆಗ್ಯಾವ ರೈತರು.
ಅಲ್ಲ, ಹಾಗೆಲ್ಲ ನಮ್ಮಲ್ಲಿ ವಿಂಡ್ ಪವರ್ದವ್ರು
ಅರ್ಧ ಮಂದಿ ಕೊಟ್ಟು ಬಿಟ್ಟಾರಿ ಸಾಹೇಬ್ರ ಈಗ ಅರ್ಧ.
ಬೇರೆ
10, ವಿಂಡ್ ಪವರ್ದವ್ರು ತೊಗೊಂಡಾರ ಸಾಹೇಬ್ರ 15-20 ಲಕ್ಷ.
ಸಾಹೇಬ್ರ, ವಿಂಡ್ ಮಿಲ್ 15 ಲಕ್ಷ ಆಗ್ಯಾವ ಸರ್. 15 ಲಕ್ಷ ಆಗ್ಯಾವ ವಿಂಡ್ ಮಿಲ್.
ನಾಲ್ಕು
ಈಗ ಆಯ್ತು, ನಾನು ಮಾತಾಡ್ತೀನಿ.
ಬರ್ರಿ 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 ಬರ್ರಿ.
ಸ್ವಲ್ಪ ಸ್ಮಾಲ್ ಫಾರ್ಮರ್ಸ್.
ನೀವು ಒಂದ್ ಜರ ಇದು
ಮಾರಿ ಅದು ಮಾಡ್ತೀನಿ.
ನಿಮ್ಮನ್ನ ನೆನೆಸ್ತಾರ ಸಾಹೇಬ್ರ ಎಲ್ಲ.
ಅರ್ಧ ಮಂದಿಗಂತೂ ಕೊಟ್ಟಾರ ನೋಡಿ ಸಾಹೇಬ್ರ ಈಗ.
ಕಾಳಜಿ ವಹಿಸಾಕ.
ಸಾಹೇಬ್ರ, ಅವಾರ್ಡ್ ಕಾಪಿ ಕೊಟ್ಟಿಲ್ರಿ ಸಾಹೇಬ್ರ, ಅವಾರ್ಡ್ ಕಾಪಿ ರೀ.
MB Patil ಸಾಹೇಬ್ರಿಗೆ,
ಜಯವಾಗಲಿ.
MB Patil ಸಾಹೇಬ್ರಿಗೆ.
ಮತ್ತೆ ನೋಡ್ರಿ.
ಇನ್ನೊಂದ್ ಯಾರಿಗೆ?
ಮಂತ್ರಿಗಳಿಗೆ ಮಾಡಿವಿ. ಈಗ ಜಿಲ್ಲಾ ಮಂತ್ರಿಗಳಿಗೂ ಅದೇ ಹೇಳೇವ್ ನಾವು, ಏನು ನ್ಯಾಯಯುತ ಅದಾವ ಅಂಥವು ಕೊಡಿಸುವಂಥ ವ್ಯವಸ್ಥೆ ಮಾಡ್ರಿ. ಮತ್ತು ಅವು ಇತ್ಯರ್ಥ ಆಗುತ್ತನ್ನ ಇವು ಕೂತ್ರ ಇವರೆಲ್ಲ ರೈತರು, ಬಡ ರೈತರು, ಅವ್ರಿಗೆ ನಡೀತದ. ಅವ್ರಿಗೆ ಇನ್ನೂ 10 ವರ್ಷದಲ್ಲಿ 20 ವರ್ಷ ಬಿಟ್ಟರು ಅವ್ರಿಗೆ ನಡೀತದ. ಬಟ್ ಇವ್ರಿಗೆ ನಡೀಲಾರ್ದಂಥ ಪರಿಸ್ಥಿತಿ ಅದ. ಮಾನವೀಯತೆ ದೃಷ್ಟಿಯಿಂದ ಸರ್ಕಾರ ಗಮನ ಹರಿಸ್ಬೇಕು, ಮುಖ್ಯಮಂತ್ರಿಗಳು, ನಮ್ಮ ಸಚಿವರು ಎಲ್ಲ ಗಮನ ಹರಿಸಿ ಅವ್ರಿಗೆ ಅವಾರ್ಡ್ ಏನಾಗ್ಯದ ಆ ದುಡ್ಡು ಬಿಡುಗಡೆ ಮಾಡುವಂಥದ್ದು ಆಗ್ಬೇಕು. ಈಗ ಸರ್ಕಾರದಲ್ಲಿ ಏನೋ ಸಮಸ್ಯೆ ಇದ್ರು ಹಂತ ಹಂತವಾಗಿರೇ 1-2 ಹಂತನಾಗರೆ ಕೊಡ್ಬೇಕಂತ ನಮ್ಮ ಮನವಿ.
ಅವಾರ್ಡ್ ಆದ ರೈತರು ಎಷ್ಟು ಜನ? ಅವಾರ್ಡ್ ಆದ ರೈತರು.
ಸರ, ಇಡೀ ಜಿಲ್ಲಾ ತುಂಬ ಅವಾರ್ಡ್ ಆಗಿ ಕೋರ್ಟ್, ಅದು ಸರ್ಕಾರ ಕೋರ್ಟ್ ಕೂಡಿ ಇತ್ಯರ್ಥ ಮಾಡ್ತಾರೆ. ನಾಯಕರು ಕೂಡಿಸ್ಕೊಂಡು ಎಲ್ಲ ಸಚಿವರು ಕೂಡಿ ಅಲ್ಲಿ ಏನು ಈಗೇನು ನಾವು ಆಲ್ಮಟ್ಟಿ ಎತ್ತರ ಏರಿಸ್ತೀವಿ, 524.25 ಏನು ಮಾಡ್ತೀವಿ, ಅದಕ್ಕೇನು ಮುರುಗಡೆ ಹಾಕಾವು. ನೀರಾವರಿ ಇದ್ದ ಜಮೀನಿಗೆ 40 ಲಕ್ಷ, ಒಣ ಬೇಸಾಯ ಇದ್ದ ಜಮೀನಿಗೆ 30 ಲಕ್ಷ ಅಂತ ಇತ್ಯರ್ಥ ಆಗ್ಯದ.
30. ಹ್ಞೂ,
ಅದಕ್ಕೆ ನೀವು ಮತ್ತೆ ಎಲ್ಲಾರು ಕೂಡಿ ಮುಂದ್ ಕೆನಲ್ಕೇನು ಜಮೀನು ಹೋಕಾವು, ಈಗ ಅವರು ಭೂಮಿ ಕಳ್ಕೊತಾರ.
ಇಲ್ಲಿ ಮುಂದೆ ಹೋಗೋದು ಕೇಳ್ತಾ ಇದಾರೆ. ಹಿಂದಿಂದ ಕೇಳ್ತಾನೆ ಸರ್.
ಸರ್, ಹೇಳ್ತೀನಿ ಕೇಳ್ರಿ, ಅವರು ಈಗೇನು ಮುಂದ್ ಕೆನಲ್ಕ್ ಹೋಕಾವು, ಅವರು ಭೂಮಿ ಕಳ್ಕೊತಾರ ರೈತರು. ಆ ಕಳ್ಕೊಂಡವ್ರಿಗೆ 30 ಲಕ್ಷ 40 ಲಕ್ಷ ಬರ್ತದ. ನಾವು ನೀರು ಉಪಯೋಗ ಮಾಡಿಕೊಂಡು ಸದ್ಬಳಕೆ ಮಾಡ್ಕೋತೀವಿ, ನಮಗೆ ಲಾಸ್ ಆಗಂಗಿಲ್ಲ. ಅದಕ್ಕೆ ನಮಗೆ ಬೇಕಂದ್ರೆ ನೀವು ಎಕರೆಗೆ 25 ಕೊಡೋದು ಕೇಳೇವು ಅವಾಗ ಮುಂದಿನ ಕೆನಲ್ದು. ಈಗೇನು ಸರ್ಕಾರ ಒಂದು ಆದೇಶ ಮಾಡಿದ ಹಿಂದ ಏನು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಏನು ಒಂದು ಖರೀದಿ ಆಗಿರ್ತದ, ಅದು ಹೆಚ್ಚಿನ ಖರೀದಿ ರೇಟ್ ಹಿಡಿದು 3 ಪಟ್ಟು ಕೊಡ್ತೀವಿ ಅಂತ ಹೇಳಿದ್ರು. ನಮ್ಗೆ ಅಟ್ಟೆ ಕೊಡ್ಲಿ ಅಂತ ಕೇಳಾಕತ್ತೀವಿ ನಾವು.
ಹೋರಾಟ.
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ.
ನಮ್ಮ ಹೋರಾಟ, ರೈತರ ಹೋರಾಟ ಏನಪ್ಪ ಅಂತಂದ್ರೆ, ಈಗಾಗಲೇ 2016ರಿಂದ ಕೆನಲ್ ಸಲುವಾಗಿ ಭೂಮಿಯನ್ನು ಕಳೆದುಕೊಂಡಿದ್ದಾರೆ. ಆ ರೈತರಿಗೆ ಇನ್ನೂ ಪರಿಹಾರ ಸಿಗದೇ ಇದ್ದ ಕಾರಣ, ಯಾಕಂದ್ರೆ ಅನೇಕ ರೈತರಿಗೆ ಪರಿಹಾರ ತೆಗೆದುಕೊಂಡಿದ್ದಾರೆ, ನಮ್ಮ ಏರಿಯಾದಲ್ಲೇ ಕೂಡ ಕೊಟ್ಟಿದ್ದಾರೆ. ಆದರೆ ಉಳಿದ ರೈತರಿಗೆ ಪರಿಹಾರ ಹಣವನ್ನು ವಿಳಂಬ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಸರ್ಕಾರದವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಇಲ್ಲ ಅದು ದುಡ್ಡು ಜಾಸ್ತಿ ಆಗ್ಯದ, ಅದು ಆಗ್ಯದ, ಇದು ಆಗ್ಯದ, ಕುಂಟು ನೆಪಗಳನ್ನು ಹೇಳಿ ಮುಂದೆ ಹಾಕ್ತಾ ಹೊಂಟಾರೆ. ಯಾಕಂತಂದ್ರೆ ಆಗಿರ್ಬೋದು ಕೆಲವೊಂದು ಲೋಪದೋಷಗಳು ಆಗಿರ್ಬೋದು, ಏನು ಕೆಲವೊಂದು, ಯಾಕಂದ್ರೆ ಅದನ್ನು ಮೊದಲೇ ಗೊತ್ತಿದ್ದಂಥ ವ್ಯಕ್ತಿಗಳು ಅಲ್ಲಿ ಸರ್ಕಾರದಿಂದ ತಮಗೆಲ್ಲ ಮಾಹಿತಿ ಇರ್ತದ, ಅಂಥ ವ್ಯಕ್ತಿಗಳಿಗೆ NA ಪ್ಲಾಟ್ಗಳನ್ನು ಮಾಡಿರ್ತಾರೆ. ಅಂಥವ್ರಿಗೆ 10 ಕೋಟಿ 20 ಕೋಟಿ ಆಗಿರ್ತಾವೆ. ಅಂಥವು ಬೇಕಂದ್ರೆ ನೀವು ಸರ್ಕಾರ ಇದರಲ್ಲಿ ತನಿಖೆಯನ್ನು ಮಾಡಿಸಿ ಅದನ್ನು ಕೋರ್ಟ್ಗೆ ಹಾಕಿ, ಮುಂದಿನ ಕೋರ್ಟ್ಗೆ ಹಾಕಿ ನೀವು ಬೇಕಾದ್ರೆ ಅದನ್ನು ತನಿಖೆ ಮಾಡಿಸ್ರಿ. ಆದ್ರೆ ಉಳುಕಿದ್ದ ಬಡ ರೈತರು ಅದಾರನ, ಅಂಥ ರೈತರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ಅಂಥ ಅನ್ಯಾಯವನ್ನು ಸಹಿಸ್ಕೊಳ್ಳೋದಕ್ಕೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಇದಕ್ಕಿಂತ ಹೆಚ್ಚಿನ ಉಗ್ರ ರೂಪದಲ್ಲಿ ಹೋರಾಟ ಮಾಡ್ಬೇಕಾಗ್ತದೆ. ಯಾಕಂದ್ರೆ 10-11 ವರ್ಷದಿಂದ ನಾವು ಭೂಮಿಯನ್ನು ಕಳೆದುಕೊಂಡು ಆ ಕೆನಲ್ದಲ್ಲಿ ನೀರು ಕೂಡ ಬರ್ತಾ ಇಲ್ಲ. ಯಾವಾಗೊಮ್ಮೆ ನೀರು ಬಿಟ್ಟಿರ್ತಾರೆ, ಅಲ್ಲಿ ನೀರು ಹೊಡ್ಕೋಬೇಕಂದ್ರೆ ಸರ್ಕಾರದಿಂದ ಮತ್ತೆ ಅದನ್ನು ಎಂಜಿನ್ ತೆಗೀರಿ, ಅದು ತೆಗೀರಿ ಅಂತ ಮತ್ತೆ ಎಲ್ಲ ಇದು ಮಾಡ್ಕೋತ ದಾಂಧಲೆ ಮಾಡ್ತಾರೆ. ನಮಗೆ ರೈತರ ಮೋಟ್ರುಗಳನ್ನ ಹೇರ್ಕೊಂಡು ಹೋಗೋದು ಅಂಥವೆಲ್ಲ ಮಾಡ್ತಾರೆ. ಅದಕ್ಕೆ ನಮ್ಮ ಭೂಮಿ ಬೇಡಪ್ಪ, ನಿಮಗೆ ಪರಿಹಾರನೂ ಬೇಡ, ನಾವು ಹೆಂಗೆ ಮೊದಲು ಹೆಂಗಿದ್ದು ಹಾಗೆ ಹಾಕೀವಿ, ಅದನ್ನಾರು ಬಿಟ್ಟರೆ ನಮ್ಗೆ ಸಾರ್ಥಕ ಆಗ್ತದೆ. ಯಾಕಂದ್ರೆ ಅನೇಕ ರೈತರು ನಮ್ಗೆ ರೊಕ್ಕ ಬರ್ತಾವ ಬರ್ತಾವ ಅಂತ ಸಾಲ ಸೂಲಗಳ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂದದ. ಯಾಕಂತಂದ್ರೆ ತಮ್ಮ ಮಕ್ಕಳ ಮದುವೆ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಅನೇಕ ಜನ ಕೆಲವೊಂದು ರೈತರು ಸತ್ತೇ ಹೋದ್ರು ಇದ್ರಾಗ ನಮ್ಮ ರೊಕ್ಕ ಬರ್ತಾವ ಬರ್ತಾವ ಅಂತ ಹೇಳ್ಕೇಸಿ.
ಸರ್, ಎಷ್ಟು ವರ್ಷ ಆಯ್ತು ರೀ ಸರ್?
ಅದಕ್ಕೆ 2016ರಿಂದ ಇದು ಆಗ್ಯದ ಸರ್.
ಸರ್, ಈಗ ಬಾರಿ ಚಳಿಗಾಲ ಅಧಿವೇಶನ ಇತ್ತು.
ಈಗ ಹಾಂ
ಅಲ್ಲಿ ಕ್ಷೇತ್ರದ ಶಾಸಕರಿಗೆ ಇದ್ರ ಬಗ್ಗೆ ಧ್ವನಿ ಎತ್ತಲಿಕ್ಕೆ ನೀವು
ಹೌದು, ನಮ್ಮ ಶಾಸಕರು ಧ್ವನಿ ಎತ್ತಿದ್ದಾರೆ, ಧ್ವನಿ ಎತ್ತಿ ಹೇಳಿದ್ದಾರೆ. ಅನೇಕ ಶಾಸಕರು, ನಮ್ಮ ಜಿಲ್ಲೆಯ ಶಾಸಕರು ಆಗಲಿ, ನಮ್ಮ ದೇವರಪುರ ಕ್ಷೇತ್ರ ಶಾಸಕರು ಕೂಡ ಇದರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಆದರೆ ಸರ್ಕಾರ ಅದನ್ನು ಜಲ್ದಿ ತೀರ್ಮಾನ ಮಾಡಿ ಅದನ್ನು ರೈತರ ಪರಿಹಾರವನ್ನು ಕೊಡುವಂಥ ಕೆಲಸ ಆಗ್ಬೇಕಂತ ತಮ್ಮಲ್ಲಿ ಹೇಳ್ತಾ ಇದ್ದೇನೆ ಈ ಮುಖಾಂತರ.
ಸರ್, ತಮ್ಮ ಹೆಸರು?
ಗುರುನಗೌಡ ಪಾಟೀಲ್, ಕುದುರೆಸಾಲವಾಡಿ.
ಹೇಳಿ
ಈಗ DK Shivakumar ಅವರು ನೀರಾವರಿ ಮಂತ್ರಿ ಆಗಿಂದ ಈ ಉಡಾಪೆ ಉತ್ತರ ಕೊಡ್ಲಾಕತ್ತಾರೆ. ಅವರು 10 ಲಕ್ಷ ಇದ್ದಿದ್ದ ಜಮೀನಿಗೆ 10 ಕೋಟಿ ಆಗ್ಯದ, ನಾವು ಕೊಡೋದಿಲ್ಲ. ಸದನದೊಳಗೆ ಹೇಳಿದ್ರು ಮೊನ್ನೆ ಯತ್ನಾಳ್ ಬಸನಗೌಡರು ಪ್ರಶ್ನೆ ಕೇಳ್ದೊಳಗೆ 10 ಕೋಟಿ ಇದ್ದಿದ್ದು 10 ಲಕ್ಷ ಇದ್ದಿದ್ದು 10 ಕೋಟಿ ಆಗ್ಯದ, ನಾವು ಕೊಡೋದಿಲ್ಲ. 10 ಕೋಟಿ ಯಾಕಾಯ್ತು ಅನ್ನೋದು ಅವ್ರಿಗೆ ಗುರ್ತದ. MLAಗಳು, ಪ್ರತಿಷ್ಠಿತ MLAಗಳು, ಮಂತ್ರಿಗಳು NA plot ಮಾಡಿಸಿ ಆ ಸ್ಕ್ವೇರ್ ಫುಟ್ ಮ್ಯಾಗ ವ್ಯಾಲ್ಯೂಯೇಷನ್ ಮಾಡ್ಯಾರ, 10-10 ಕೋಟಿ ಆಗ್ಯಾವ. ನಾವು ಬಡವ್ರ ರೈತರು ಏನದ, ಸರ್ಕಾರದ ಆದೇಶ ಏನದ, ಯಾವುದೇ ಭೂಮಿ ಕಳ್ಕೊಂಡೋಗಿ 4 ಪಟ್ಟು ಹಾಕಿ ಕೊಡಬೇಕು, ಮಾರುಕಟ್ಟೆ ಬೆಲೆಗಿಂತ 4 ಪಟ್ಟು ಹೆಚ್ಚಿಗೆ ಹಾಕಿ ಕೊಡ್ಬೇಕಂತ ಆದೇಶ ಅದ. ಪ್ಲಸ್ 15% ಬಡ್ಡಿ ಹಾಕಿ ಕೊಡ್ಬೇಕು ಅಂಥದ್ದು. ಈಗ ನಮ್ಗೆ 10 ವರ್ಷ ಆಗ್ಯಾವ ಜಮೀನು ಕಳ್ಕೊಂಡು, ಮತ್ತು 10 ವರ್ಷ ಆಗ್ಯಾವ. ನಮ್ಮಲ್ಲಿ 10ರಿಂದ 15 20 ಲಕ್ಷ ರೂಪಾಯಿ ಈಗ ಸಾಮಾನ್ಯವಾಗಿ ನಮ್ಮ ರೇಟ್ ಅದಾವ. ಅದ್ರ 4 ಪಟ್ಟು ಅಂದ್ರೆ ಎಷ್ಟು ಆಕಂದ್ ನೋಡ್ರಿ, ಈಗ 70-80 ಲಕ್ಷ ರೂಪಾಯಿ ಪ್ಲಸ್ ಬಡ್ಡಿ ಅಷ್ಟು ಹಾಕಿ ಕೊಡ್ಬೇಕು. ಅದು ಬಿಟ್ಟು ಕೇಸಿಂದ ನಾವು ಉಡಾಪೆತನ ಮಾತಾಡಿದ್ರೆ ಅದು ಪೂರ್ಗಾಣೋದಲ್ಲ. ಇವತ್ತು ರೈತರು ಏನು ಭಾಳ ಕಷ್ಟದೊಳಗೆ ಅದಾರ. ಸರಿಯಾಗಿ ಮಳೆ ಇಲ್ಲ, ಮಳೆ ಹೆಚ್ಚಾಗ್ಯದ ಈ ಸಲ, ಹೆಚ್ಚಾಗಿ ಅದನ್ನು ಹೋಗ್ಯದ. ಹಿಂಗಾಗಿ ರೈತರು ಭಾಳ ತೊಂದರೆ ಒಳಗೆ ಅದಾರ. ಆದಷ್ಟು ಬೇಗ ನೀವು ಏನದ ನಮ್ಮ ಪರಿಹಾರ ಬಿಡುಗಡೆ ಮಾಡಬೇಕು. ಮುಂದಿನ ದಿನಮಾನದೊಳಗೆ ನಾವು ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಅದ್ರ ಬಗ್ಗೆ ನಮ್ಮ ಕ್ಷೇತ್ರದ ಶಾಸಕರು ದನಿ ಎತ್ತ್ಯಾರ, ಯತ್ನಾಳ್ ಬಸನಗೌಡರು, ಉಳಿದ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ತಗೊಂಡು ಅವರು ಮುತುವರ್ಜಿ ವಹಿಸಿ ಅವರು ನೀರಾವರಿ ಸಚಿವರ ಮ್ಯಾಗ ಒಂಜರ ಒತ್ತಡ ಹಾಕಿ ನಮ್ಮ ಜಿಲ್ಲೆಯ ರೈತರಿಗೆ ಪರಿಹಾರ ಸಿಗಲಿ ಅಂತೇಳಿ ಅವ್ರು ಒತ್ತಡ ಹಾಕಿ ಪರಿಹಾರ ಕೊಟ್ರೆ ಅವ್ರಿಗೆ ಒಳ್ಳೇದಾಗ್ತದೆ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಹೆಸರು ಹೇಳ್ರಿ.
ಅನಿಲ್ ಗೌಡ ಪಾಟೀಲ್, ಕುದುರೆ ಸಾಲವಾಡಿ.
ಏನು ಗಂಟು ಹೋಗ್ತದ? ಒಮ್ಮೆ ಜಮೀನು ಕಳ್ಕೊಂಡಿರುತ್ತಂದ್ರೆ ಹೊಳ್ಳಿ ತೊಗೊಳಕ್ಕಾಗೋದಿಲ್ಲ. ಇವತ್ತು ನೀವು ನೋಡಿರ್ಬೋದು, ಆ ಕಡೆಲ್ಲ ಏನು ಬಾಗಲಕೋಟೆ UKP ಒಳಗೆ ಎಷ್ಟೋ ಮುಳುಗಡೆ ಆದಂಥ ದುಡ್ಡುಗಳು ಸ್ವಾಭಾವಿಕ ಭಾಳ ಅಗದಿ ಕಠಿಣ ಜಿಬ್ಬಿದ್ದ ಅಂದ್ರೆ ಏನಾರ ಜಮೀನು ತೊಗೋಬೇಕು, ಇಲ್ಲ ಸ್ವಲ್ಪ ಇದು ಇತ್ತು ಅಂದ್ರೆ ರೊಕ್ಕ ಹೋಗಿ ಬಿಡ್ತದ. ಇವತ್ತು ಏನಾಗ್ಯದತ್ತಂದ್ರೆ ಏನು 10 ಲಕ್ಷ ಅನ್ನೋದ್ರಾಗ ವರ್ಷ ಹೋಗೋದ್ರಾಗ 20 ಲಕ್ಷ ಆಗಿರ್ತದೆ. ಇವ್ರು ಕೊಟ್ಟಿದ್ದು ಏನದ 10 ಲಕ್ಷ, ಅದು 20 ಲಕ್ಷ ಆಗಿರ್ತದೆ. ಜಮೀನು ಇಲ್ಲ, ಈ ಕಡೆ ದುಡ್ಡು ದಿನವೀಕ ಏನದ ಬದುಕು ಅನ್ನೋದು ಬೊಗಸಿ ನೀರು, ರೊಕ್ಕ ಏನದ ಸುರಿದು ಹೋಗ್ತದ. ಹೋದ ಕೂಡಲೇ ಇದ್ರೆ ಅವಾಗ ಆ ಕಡೆ ಜಮೀನು ಇಲ್ಲ, ಈ ಕಡೆ ದುಡ್ಡು ಏನದ ಹಾಳಾಗೋಯ್ತು. ರೈತನ ಪರಿಸ್ಥಿತಿ ಹೆಂಗೆ ಆಗ್ಬೇಕು, ಅವ್ರು ಏನದ ಖರ್ಚ ವೆಚ್ಚ ಹೆಂಗೆ ನಡೆಸ್ಬೇಕು, ಸಂಸಾರ ಹೆಂಗೆ ನಡೆಸ್ಬೇಕು. ನಾವು ರೈತರೇ ಸುಮ್ಮ ಏನದ ವಕೀಲ್ತಿ ಮಾಡೀವಿ ಅಂತೇಳಿ ವಕೀಲರ ಹತ್ರ ಥರ ಮಾಡೋದಿಲ್ಲ. ಏನೋ ಎಂದರೆ ಒಂದಿನ ಹೋಗ್ತೀವಿ ಬರ್ತೀವಿ. ಅದಕ್ಕೆ ಇವತ್ತು ಪರಿಸ್ಥಿತಿ ಹೆಂಗಾಗ್ಯದತ್ತಂದ್ರೆ ಹಳ್ಳಿಯಾಗಿದ್ದ ಗ್ರಾಮೀಣ ಭಾಗದವ್ರಿಗೆ ಇದ್ದವ್ರಿಗೆ ಗೊತ್ತಾಗ್ತದೆ ಅದು. ಇದು ಮಿಡಲ್ ಕ್ಲಾಸ್ದವ್ರು ತೀರಾ ತೊಂದರೆ, ಹೈ ಲೆವೆಲ್ದವರು ಹೆಂಗಾರ ಸಂಸಾರ ಮಾಡ್ತಾರೆ, ಲೋ ಲೆವೆಲ್ದವರು ಇದ್ದಂಗೆ ಏನದ ಮುಂಬೈ ಪುಣೆ ಹೋಗ್ತಾರೆ. ಮಧ್ಯಮ ತರಗತಿ ನಮ್ಮಂಥವ್ರು ಇರ್ತಾರಲ್ಲ, ನಗರ್ಕ ನಾ ಘಾಟ್ಕ ಅಂತ ಅನ್ನುವಂಥ ಪರಿಸ್ಥಿತಿ ರೈತರಿಗೆ ಆಗ್ಯದ. 2 ಎಕರೆ ಹೋಗ್ಯದ ಅಂದ್ಕೊಳ್ಳಿ, ಇಲ್ಲಿ ಉದಾಹರಣೆ ಇಲ್ಲಿ ಪಾವಡೆ ಪದ ನೋಡ್ರಿ, ಅವನದೇ ಇಲ್ಲಿ ಉದಾಹರಣೆ ಅದ ನಿಮಗೆ, ನಾ ಏನು ಸುಳ್ಳು ಹೇಳೋದಿಲ್ಲ.
ಇಲ್ಲ ಅದ ನೋಡ್ರಿ. ಎಲ್ಲಿ
ಅವ ಎಷ್ಟೋ ಏನದ ಸಾಲ ಮಾಡಿಕೊಂಡು ಬಡ್ಡಿಗೆ ಬಡ್ಡಿ ಮಾಡ್ಯಾನ. ಹೊಲ ಯಾರಿಗ್ಯಾರು ಉಳ್ಳಾಕ ಹಾಕಬೇಕು, ಏನು ಇದು ಮಾಡ್ಬೇಕು, ಹ್ಯಾಂಗೆ ಮಾಡ್ಬೇಕಂತೇಳಿ ಅಂಥವೆಲ್ಲ ಏನದ ಇಂಥ ಪರಿಸ್ಥಿತಿ ರೈತರಿಗೆ ಆಗ್ಯದ.
ಹಾಕಿವ್ರಿ, ದಕ್ಕರಿದ ಬರ್ಕೊಟ್ಟು ಕೊಡ್ಲಾಕತ್ತೀವ್ರಿ.
ಅದಕ್ಕೆ ದಯಮಾಡಿ ನಾವು ವಿನಂತಿ ಮಾಡ್ಕೋತೀವಿ, ಮಾನ್ಯ ನ್ಯಾಯಾಲಯದ ಆದೇಶವನ್ನು ಏನದ ಸರ್ಕಾರದವ್ರು ಪಾಲನೆ ಮಾಡಬೇಕು ಮತ್ತು ರೈತರಿಗೆ ಏನದ ನ್ಯಾಯ ದೊರಕಿಸಿಕೊಡ್ಬೇಕು. ಇದ್ದದ್ದು ಹೆಚ್ಚಿಗೆ ಕೇಳೋಲ್ಲೇವು, ಆ ಇದ್ದದ್ದು ಕೋರ್ಟ್ ಏನು ಆರ್ಡರ್ ಆಗ್ಯದ ಅದನ್ನೇ ಕೊಡ್ರು ಪುಣಾತ ಮರಿ ಅಂತಂದ್ರೆ ಅದನ್ನು ನಾವು ಪುನರ್ಪರಿತೀವಿ. ಅದು ಆ ಹೋದವ್ರದ್ದು ಅಂಥವ್ರದ್ದು ಏನದ ಮಾಡಿರಿ, ಉಳ್ದವ್ರದ್ದೇ ಕೊಡ್ರಲ್ಲ, ಉಳ್ದವ್ರೇ ಬದುಕ್ತಾರ. ನಾವು ಹೆಚ್ಚಿಗೆ ಕೇಳಿವೆ, ಅದ್ರೊಳಗೆ 20 ಲಕ್ಷಕ್ಕೆ 80 ಲಕ್ಷ ಆಗ್ತದ, ಬಡ್ಡಿ ಪಡ್ಡಿ ಕೂಡಿ 1 ಎಕರೆಗೆ 1 ಕೋಟಿ ಆಗ್ಬೋದು. ಅಲ್ಲಿ ಏನದ ಸುತ್ತಮುತ್ತ ಏನದ ಎಲ್ಲೋ ಎಣ್ಣೆ ಮಾಡಿದವ್ರು ಒಬ್ಬಿಬ್ರು ಯಾರೋ ಮಾಡಿರ್ತಾರೆ, ಉಳಿದವ್ರು ಸಾಮಾನ್ಯ ರೈತರು ಏನು ಮಾಡ್ತಾರೆ, ಯಾರಿಗೆ ಆಗೋದೇ ಇಲ್ಲ. ಅದಕ್ಕೆ ಅಂಥವ್ರಿಗೆ ಏನೋ ಪರಿಹಾರ ಕೊಡ್ರಿ ಅಂತೇಳಿ ನಾವೇನೋ ಇದು ಹೋರಾಟ ಮಾಡೋದು ಅಂತ ಅದಕ್ಕೆ ಒಲ್ಲೆಪ್ಪ ಅಂತಂದ್ರೆ ಅವ್ರವ್ರ ಜಮೀನು ಅವ್ರಿಗೆ ಕೊಡ್ರಿ, ಹೆಂಗಾರೆ ಇದ್ದಂಗೆ ಏನದ ಮಾಡ್ತಾರೆ. ಜಮೀನು ಹೋಯ್ತು ರೊಕ್ಕನೂ ಹೋಯ್ತು ಅಂದ್ರೆ ಏನು ಮಾಡ್ಬೇಕು?
ಹೆಸರು?
ಎಂಥ ಪರಿಸ್ಥಿತಿ ಸಂಗನಗೌಡ ಪಾಟೀಲ್.
ಓಕೆ.
ಪರಿಹಾರ ಹಣ ಬಿಡುಗಡೆ ಮಾಡಲು ಮುತುವರ್ಜಿ ವಹಿಸಬೇಕು. ಇಲ್ಲದಿದ್ದರೆ ನಮ್ಮ ಜಮೀನುಗಳು ನಮಗೆ ಬಿಟ್ಟುಕೊಡಿ ಮತ್ತು ನಿಮ್ಮ ಪರಿಹಾರ ಹಣವನ್ನು ನಿಮಗೆ ಮರಳಿ ಕೊಡುತ್ತೇವೆ. ಮತ್ತು ಮುಂದೆ ಬರ್ತಕ್ಕಂಥ ಚಿಕ್ಕ ಕಾವಲೆ ಕೂಡ ಹಾಗೂ ನಮ್ಮ ಜಮೀನಿನಲ್ಲಿ ಕೆಲಸ ಮಾಡೋದು ನಡೆದಿದ್ದು, ನೀವು ಪರಿಹಾರ ಹಣವನ್ನು ಬಿಡುಗಡೆ ಮಾಡದಿದ್ದರೆ ಅದನ್ನು ಸಂಪೂರ್ಣ ಬಂದ್ ಮಾಡುತ್ತೇವೆ ಹಾಗೂ ಬರುವಂಥ ದಿನಗಳಲ್ಲಿ ನಾವು ಎಲ್ಲ ರೈತರು ಕೂಡಿ ಉಗ್ರ ಹೋರಾಟ ಕೈಗೊಳ್ಳುತ್ತೇವೆ ಅಂತ ಬರ್ಕೊಂಡ ಮನವಿ ಪತ್ರ.
ಒಳ್ಳೆ ಕೈ.
Audio Jungle.